ನಾನು ಫೈವ್ ನೈಂಟಿ ಏಯ್ಟ್ ಮಾರ್ಕ್ಸ್ನ ಪಡ್ಕೊಂಡಿದ್ದೀನಿ. ಸೊ ಈ ಮಾರ್ಕ್ಸ್ ಬರಬೇಕು ಅಂದರೆ ಪೇರೆಂಟ್ಸ್ ಸಪೋರ್ಟ್ ಮತ್ತು ಮ್ಯಾನೇಜ್ಮೆಂಟ್ ಸಪೋರ್ಟ್ ತುಂಬ ಇತ್ತು.
ಪೇರೆಂಟ್ಸಿಗೆ ಫಸ್ಟ್ ನಾನು thanks ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾಕೆಂದರೆ ನಮ್ಮ ಮೇಲೆ ಇಷ್ಟು ನಂಬಿಕೆ ಇಟ್ಟು ನಮ್ಮ ಸ್ಕೂಲ್ಗೆ ಮಕ್ಕಳನ್ನ ಸೇರಿಸಿರ್ತಾರೆ.
ನಮ್ಮ ಮಗಳು ಇಷ್ಟೊಂದು ಮಾರ್ಕ್ಸ್ ಅಂಕಗಳನ್ನ ತಗೊಂಡಿದ್ದಾಳೆ. ನ್ಯೂ ಸೆಂಚುರಿ ಶಾಲೆಯಲ್ಲಿ ಈ ರೀತಿಯ ಅಭಿನಂದನಾ ಕಾರ್ಯಕ್ರಮಕ್ಕೆ ನಾವು ಬಂದಿರೋದು ತುಂಬಾ ನಮಗೆ ಆನಂದ ಆಗುತ್ತೆ.
ನ್ಯೂ ಸೆಂಚುರಿ ಸ್ಕೂಲ್ ತುಂಬ ಒಳ್ಳೆ ಎಜುಕೇಷನ್ ಕೊಡ್ತಾರೆ ಮತ್ತು ಫೀಸೂ ಕೂಡ ಕಮ್ಮಿ ಇದೆ ಅಂತ ಹೇಳ್ಬಿಟ್ಟು ನಾನು ಎಲ್ಲ ಕಡೆಯೂ ಕೇಳಿ ತಿಳ್ಕೊಂಡೆ.
ನಮಸ್ಕಾರ ಸರ್. ಇವತ್ತು ನಾವು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಎಸ್ ಎಲ್ ಸಿ ಸಿ ಮಕ್ಕಳಿಗೆ ಅಭಿನಂದನಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಸೊ ಈ ಸಲ ನಮ್ದು ಏನು ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬಂದಿದೆ. Highest ninety five point eight six percent. So Sharvari Balaji ಅಂತ ಫೈವ್ ನೈಂಟಿ ಏಯ್ಟ್ ಮಾರ್ಕ್ಸ್ ತೊಗೊಂಡಿದ್ದಾಳೆ. ಏಳು ಜನ ಡಿಸ್ಟಿಂಕ್ಷನ್ ಬಂದಿದ್ದಾರೆ ಮತ್ತು ನಲ್ವತ್ತು ಜನ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿದ್ದಾರೆ. ಸೊ ನಮ್ಮದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬಂದಿದೆ ಸರ್. ಸರ್, ಎಲ್ಲ ಮಕ್ಕಳು ಬಂದಮೇಲೆ ಓದಲೇಬೇಕು. ಸೊ ನಾವು ಇಲ್ಲಿ ಓದೋದ್ರ ಜೊತೆಗೆ ಕೋ ಕರಿಕ್ಯುಲರ್ ಆ್ಯಕ್ಟಿವಿಟೀಸು ಕೂಡ ನಾವು ಅವ್ರಿಗೆ ಪ್ರಾಕ್ಟೀಸ್ ಮಾಡ್ತೀವಿ. ಹ್ಯಾಂಡ್ ರೈಟಿಂಗ್ ಆಗಿರ್ಬೋದು, ಸ್ಪೋಕನ್ ಇಂಗ್ಲೀಷ್ ಆಗಿರ್ಬೋದು, ಮತ್ತು ಕಂಪ್ಯೂಟರ್ಸು. ಸೊ ಎಲ್ಲ ಕ್ಷೇತ್ರಕ್ಕೂ ನಾವು ಈಕ್ವಲಿ ಇಂಪಾರ್ಟೆನ್ಸ್ ಕೊಡ್ತೀವಿ. So staff, management, parents, so ಮೂರು ಜನದ್ದು ಕೋಆಪ್ರೇಷನ್ ಚೆನ್ನಾಗಿರೋದ್ರಿಂದ ಮಕ್ಕಳನ್ನ ಫಾಲೋ ಅಪ್ ಮಾಡೋಕ್ಕೆ ಈಸಿ ಆಗುತ್ತೆ. ಪೇರೆಂಟ್ಸಿಗೆ ಫಸ್ಟ್ ನಾನು thanks ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾಕೆಂದರೆ ನಮ್ಮ ಮೇಲೆ ಇಷ್ಟು ನಂಬಿಕೆ ಇಟ್ಟು ನಮ್ಮ ಸ್ಕೂಲ್ಗೆ ಮಕ್ಕಳನ್ನ ಸೇರಿಸಿರ್ತಾರೆ. ಸೊ ಹಾಗೆ ಅದೇ ರೀತಿ ನಮ್ಮಲ್ಲಿರೋ ಟೀಚರ್ಸ್ ಎಲ್ಲರೂ ತುಂಬಾ ಚೆನ್ನಾಗಿ well qualified, very well experience teachers ಇದ್ದಾರೆ. ಸೊ ಹಾಗಾಗಿ ಟೀಚರ್ ಸಪೋರ್ಟಿಂದ ಮತ್ತು ಮ್ಯಾನೇಜ್ಮೆಂಟ್ ಸಪೋರ್ಟಿಂದ ಆ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸನ ಕೊಡ ಕೊಡ್ತೀವಿ ಅಂತ ನಾನು ಹೇಳ್ತೀನಿ ಸರ್.
ನನ್ನ ಹೆಸರು ಶಾರ್ವರಿ ಬಾಲಾಜಿ ಅಂತ. ನಾನು ಫೈವ್ ನೈಂಟಿ ಏಯ್ಟ್ ಮಾರ್ಕ್ಸ್ನ ಪಡ್ಕೊಂಡಿದ್ದೀನಿ. ಸೊ ಈ ಮಾರ್ಕ್ಸ್ ಬರಬೇಕು ಅಂದರೆ ಪೇರೆಂಟ್ಸ್ ಸಪೋರ್ಟ್ ಮತ್ತು ಮ್ಯಾನೇಜ್ಮೆಂಟ್ ಸಪೋರ್ಟ್ ತುಂಬ ಇತ್ತು. And three sixty five days ಕೂಡ ನಮಗೆ ಎಲ್ಲರೂ ತುಂಬ ಚೆನ್ನಾಗಿ ಗೈಡ್ ಮಾಡಿದ್ದಾರೆ. ಆ್ಯಂಡ್ ಸ್ಪೆಷಲ್ ಟ್ರೈನಿಂಗ್ ಎಲ್ಲ ಕೊಡಿಸಿದ್ರು. ಆ್ಯಂಡ್ ಇವತ್ತು ನಾನು ನನ್ನ ಸ್ಕೂಲ್ ಮ್ಯಾನೇಜ್ಮೆಂಟ್ ಮತ್ತು ನನ್ನೆಲ್ಲ ಟೀಚರ್ಸ್, ಆಮೇಲೆ ನನ್ನ ಪೇರೆಂಟ್ಸ್ಗೂ ಕೂಡ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಇವತ್ತು ಇಷ್ಟು ಈ ಥರ ಮಾರ್ಕ್ಸ್ ಬಂದಿದೆ ಅಂದರೆ ಅದಕ್ಕೆ ನನ್ನ ಪೇರೆಂಟ್ಸ್ ಕೂಡ ತುಂಬ ಸಪೋರ್ಟಿವ್ ಆಗಿದ್ದರು. ಆ್ಯಂಡ್ ಟೀಚರ್ಸ್ ಕೂಡ ತುಂಬ ಎಂಕರೇಜ್ ಮಾಡ್ತಿದ್ದರು. ಆ್ಯಂಡ್ ತುಂಬ ಖುಷಿ ಆಗ್ತಿದೆ.
nelamangala ದಲ್ಲಿ ಸ್ಕೈ ಗೋಲ್ಡನ್ ಡೈಮಂಡ್ಸ್ ನ ಅತಿ ದೊಡ್ಡ ಮಳಿಗೆ ಇದೆ. ಮೇ ಹತ್ತೊಂಬತ್ತರಂದು ಭಾನುವಾರ ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ನಮ್ಮ ಪ್ರಿಯ ನಟ ಡಾಲಿ ಧನಂಜಯ ಅವರು ಉದ್ಘಾಟನೆ ಮಾಡಿ ನಾಡಿನ ಜನತೆಗೆ ಸಮರ್ಪಿಸಲಿದ್ದಾರೆ. ಉದ್ಘಾಟನಾ ದಿನದಂದು ಶೋರೂಮ್ ಸಂದರ್ಶಿಸುವವರಲ್ಲಿ ಆಯ್ಕೆ ಮಾಡಿದ ಭಾಗ್ಯಶಾಲಿಗಳಿಗೆ ಒಂದು ಲಕ್ಷ ಬಹುಮಾನವಾಗಿ ನೀಡಲಾಗುವುದು. ಉದ್ಘಾಟನಾ ದಿನದಿಂದ ಹತ್ತು ದಿನಗಳವರೆಗೆ ಪ್ರತಿ ಒಂದು ಪವನ್ ಮೇಲೆ ಐನೂರು ರೂಪಾಯಿ ರಿಯಾಯಿತಿಯೊಂದಿಗೆ ಚಿನ್ನಾಭರಣ ಖರೀದಿಸುವ ಸುವರ್ಣಾವಕಾಶ ಜೊತೆಗೆ ಅನೇಕ ಬಹುಮಾನಗಳು. ಈ ಸಂಭ್ರಮದಲ್ಲಿ ಭಾಗಿಯಾಗಲು ಸರ್ವರನ್ನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸುತ್ತಿದ್ದೇವೆ. Sky Golden Diamonds, near Asare Hospital, Subhash Nagar, Nelamangala. Also at Madikeri, Virajpet and Kerala.
ನಾವು ಇವತ್ತು ಈ ನ್ಯೂ ಸೆಂಚುರಿ ಶಾಲೆಯಲ್ಲಿ ಈ ರೀತಿಯ ಅಭಿನಂದನಾ ಕಾರ್ಯಕ್ರಮಕ್ಕೆ ನಾವು ಬಂದಿರೋದು ತುಂಬಾ ನಮಗೆ ಆನಂದ ಆಗುತ್ತೆ. ಯಾಕಂದರೆ ನಾವು ಈ ಶಾಲೆನ ನಾವು ತುಮಕೂರಲ್ಲಿ ನಮಗೆ ಟೀಚರ್ಸು ರೆಫರ್ ಮಾಡಿದ್ದು. ಯಾಕಂದರೆ ನಾವು ತುಮಕೂರಿಂದ ಇಲ್ಲಿಗೆ ಮಗಳನ್ನ ಹಾಕಿದ್ದಿದ್ದು. ಹಂಗಾಗಿ nelamangala ದಲ್ಲಿ ಇರೋ ತನ್ ಇರ್ಕನ್ ಇರ್ತಕ್ಕಂಥ ಶಾಲೆಯಲ್ಲಿ ಯಾವುದು ಉತ್ತಮ ಅಂತ ಕೇಳಿದಾಗ ನ್ಯೂ ಸೆಂಚುರಿ ಶಾಲೆಗೆ ಅವ್ರ ಟೀಚರ್ ಒಬ್ಬರು ರೆಫರ್ ಮಾಡಿದರು. ಹಾಗಾಗಿ ನಾವು ಇಲ್ಲಿ ಬಂದು ಸರ್ನ ಮೀಟ್ ಮಾಡಿದಾಗ ಸರ್ ತುಂಬ ಸಪೋರ್ಟಿವ್ ಆಗಿ ಮಾತಾಡಿದರು. ಇಲ್ಲಿದ್ದರೆ ನಿಮ್ಮ ಮಗಳಿಗೆ ಯಾವುದೇ ತೊಂದರೆ ಇಲ್ಲ ಮ್ಯಾಮ್, ನಾವು ತುಂಬ ಚೆನ್ನಾಗಿ ನಮ್ಮ ಟೀಚರ್ಸ್ ಎಲ್ಲ ಚೆನ್ನಾಗಿದ್ದಾರೆ, ಹಾಗಾಗಿ ನಾವು ಚೆನ್ನಾಗಿ ನಮ್ಮ ವಿದ್ಯೆನ ಮಗಳಿಗೆ ಕೊಡ್ತೀವಿ ಅಂತ ಅವ್ರು ಪ್ರಾಮಿಸ್ ಮಾಡಿದರು. ಅದರಂತೆ ಅವ್ರು ನಡ್ಕೊಂಡಿದ್ದಾರೆ. ಹಾಗಾಗಿ ನಮ್ಮ ಮಗಳು ಇಷ್ಟೊಂದು ಮಾರ್ಕ್ಸ್ ಅಂಕಗಳನ್ನ ತಗೊಂಡಿದ್ದಾಳೆ. ಬಟ್ ಅವಳ ಎಫರ್ಟೂ ಇದೆ, ಅದ್ರ ಜೊತೆ ಅವ್ರ ಟೀಚರ್ಸು ಯಾವ ರೀತಿ ಗೈಡ್ ಮಾಡಿದ್ರು ಅದ್ರ ಪ್ರಕಾರನೇ ಅವಳು ಮನೇಲಿ ಓದ್ತಾ ಇದ್ಲು. ಅವಳಿಗೆ ಬೆಳಗಿನ ಜಾವ ಎದ್ದು ಓದೋಕ್ಕೆ ನಾವು ನೋಡಿದ್ವಿ, ಬಟ್ ಅವಳಿಗೆ ಅದು ಆಗಲಿಲ್ಲ. ಹಾಗಾಗಿ ರಾತ್ರಿ ಹೊತ್ತೇ ನಾವು ಅವಳಿಗೆ ಓದು, ಎಷ್ಟು ಓದ್ತೀಯೋ ಅಷ್ಟು ಓದು ಅಂತ ಹನ್ನೆರಡುವರೆ ಒಂದು ಗಂಟೆ ತನಕ ಅವಳು ಸ್ಟಡಿ ಮಾಡ್ತಾಯಿದ್ಲು. ಹಾಗಾಗಿ ದೇವ್ರ ಕರುಣೆ ಮತ್ತು ಮ್ಯಾನೇಜ್ಮೆಂಟ್ ಕಡೆಯಿಂದ ಅವರು ತುಂಬ ಸಪೋರ್ಟ್ ಮಾಡಿದ್ದಾರೆ. ಅವ್ರಿಗೆ ತುಂಬ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ.
ನ್ಯೂ ಸೆಂಚುರಿ ಸ್ಕೂಲ್ ತುಂಬ ಒಳ್ಳೆ ಎಜುಕೇಷನ್ ಕೊಡ್ತಾರೆ ಮತ್ತು ಫೀಸೂ ಕೂಡ ಕಮ್ಮಿ ಇದೆ ಅಂತ ಹೇಳ್ಬಿಟ್ಟು ನಾನು ಎಲ್ಲ ಕಡೆಯೂ ಕೇಳಿ ತಿಳ್ಕೊಂಡೆ. ಆದ್ದರಿಂದ ನಾನು ಇಲ್ಲಿ ನನ್ನ ಮಗನ ಹಾಕಿದ್ರೆ ನಮ್ಮ ಮಗನ ಭವಿಷ್ಯನೂ ಒಂದು ಒಳ್ಳೆ ರೂಪ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ತಗೊಂಬಂದು ಸೇರಿಸ್ದೆ ಸರ್. ಇವತ್ತು ನನ್ನ ಮಗ ಫೈವ್ ಫಿಫ್ಟಿ ಮಾರ್ಕ್ಸ್ನ ಸ್ಕೋರ್ ಮಾಡಿದ್ದಾನೆ. ಬಟ್ ಇನ್ನೂ ಮಾಡಬೇಕಾಗಿತ್ತು, ಆದರೆ ಅವನು ಮೊಬೈಲ್ ಹುಚ್ಚಿಂದ ಸ್ವಲ್ಪ ಕಮ್ಮಿ ಆಗಿದ್ದಾನೆ. ಅದನ್ನು ಅವನು ತಿಳ್ಕೊಂಡ್ರೆ ಇನ್ನು ಮುಂದೆ ಇನ್ನೂ ಇನ್ನು ಉನ್ನತ ಸ್ಥಾನಕ್ಕೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ನಾನು ಬಯಸ್ತೀನಿ ಸರ್. ಅವನ ಮೊಬೈಲಿಂದನೇ ಇವತ್ತು ಈ ಮಟ್ಟಕ್ಕೆ ಇಳ್ದ, ಇಲ್ಲ ಅಂದಿದ್ರೆ ಅವನು ನೈಂಟಿ ಏಯ್ಟ್ ನೈಂಟಿ ನೈನ್ ತಗೋಣ ಅಂತ ವಿದ್ಯಾರ್ಥಿನೇ ಅವನು. ಬಟ್ ಅವನು ಚೆನ್ನಾಗಿ ಓದಿದ್ದಾನೆ. ನನಗೂ ಒಂಥರ ಖುಷಿ ಆಗ್ತಾ ಇದೆ ಸರ್. ದಯವಿಟ್ಟು ಪೇರೆಂಟ್ಸಲ್ಲಿ ಹೇಳೋದು ಏನಂದರೆ, ಮಕ್ಕಳಿಗೆ ಮೊಬೈಲನ್ನು ನಿಷೇಧ ಮಾಡಬೇಕು. ಬೇಕಾದ ಟೈಮಲ್ಲಿ ಮಾತ್ರ ಅವ್ರಿಗೆ ಮೊಬೈಲ್ ಇದು ಮಾಡಬೇಕು. ಮೊಬೈಲಿಂದನೇ ಎಷ್ಟೋ ಮಕ್ಕಳು ಹಾಳಾಗಿದ್ದಾರೆ.
No donation, only admission. New Century School ನಮ್ಮಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗಾಗಿ ಪ್ರೀ ನರ್ಸರಿಯಿಂದ ಹತ್ತನೇ ತರಗತಿವರೆಗೂ ಶಾಲಾ ದಾಖಲಾತಿಗಳು ಪ್ರಾರಂಭವಾಗಿವೆ. ಸುಮಾರು ಇಪ್ಪತ್ನಾಲ್ಕು ವರ್ಷಗಳಿಂದ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡುತ್ತಿರುವ ನ್ಯೂ ಸೆಂಚುರಿ ಸ್ಕೂಲ್ ಸತತ ಹನ್ನೊಂದು ವರ್ಷಗಳಿಂದ ಎಸ್ಎಸ್ಎಲ್ಸಿಯಲ್ಲಿ ವಿದ್ಯಾರ್ಥಿಗಳು ನೂರಕ್ಕೆ ನೂರರಷ್ಟು ಪ್ರಥಮ ದರ್ಜೆಯಲ್ಲಿ ಉತ್ತಮ ಫಲಿತಾಂಶ ಪಡೆಯುತ್ತಿದ್ದು, ಈ ವರ್ಷವೂ ಸಹ ಮುಂದುವರೆದಿದೆ. ಪ್ರತಿ ತರಗತಿಗಳಲ್ಲಿ ಲಿಮಿಟೆಡ್ ಸೀಟ್ಗಳಿದ್ದು, ಸುಸಜ್ಜಿತ ಆಡಿಟೋರಿಯಂ, ಉತ್ತಮ ಕ್ರೀಡಾ ಮೈದಾನ, ಸ್ವಯಂ ಅಧ್ಯಯನದ ತಂತ್ರಗಳ ಅಳವಡಿಕೆ, ನುರಿತ ಶಿಕ್ಷಕರುಗಳಿಂದ ಬೋಧನೆ, ಸಹಪಠ್ಯ ಚಟುವಟಿಕೆಗಳಿಗೆ ಪ್ರಾಧಾನ್ಯತೆ, ಸ್ಮಾರ್ಟ್ ಕ್ಲಾಸ್ ಮೂಲಕ ಬೋಧನೆ, hand writing, science model workshop, career assessment report, ಗ್ರಂಥಾಲಯ, ಸುಸಜ್ಜಿತ ಕೊಠಡಿಗಳು ಹಾಗೂ ವಾಹನ ಸೌಲಭ್ಯ ಸೇರಿದಂತೆ ಇನ್ನಿತರ ಸೌಲಭ್ಯಗಳು ಒಳಗೊಂಡಿರುತ್ತದೆ. ನಮ್ಮ ಶಾಲೆಯಲ್ಲಿ ಕಲಿತ ವಿದ್ಯಾರ್ಥಿಗಳು ವೈದ್ಯಕೀಯ, engineering, M B A, B S C A G ಸೇರಿದಂತೆ ಎಲ್ಲ ಕ್ಷೇತ್ರಗಳಲ್ಲೂ ಅತ್ಯುತ್ತಮ ಸಾಧನೆ ತೋರಿದ್ದಾರೆ. ನಿಮ್ಮ ಮಕ್ಕಳ ಭವ್ಯ ಭವಿಷ್ಯಕ್ಕಾಗಿ ನ್ಯೂ ಸೆಂಚುರಿ ಶಾಲೆಗೆ ದಾಖಲಿಸಿ ಉತ್ತಮ ಗುಣಮಟ್ಟದ ಶಿಕ್ಷಣ ಪಡೆಯಿರಿ. ಸಂಪರ್ಕಿಸಬೇಕಾದ ವಿಳಾಸ: new century school, Sondekoppa circle, Dadapeer layout, Sondekoppa ರಸ್ತೆ, nelamangala. ದೂರವಾಣಿ ಸಂಖ್ಯೆ double nine eight six seven six four double zero nine ಮತ್ತು six three six three seven five nine seven nine seven.